ಮುಂಬರುವ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಕುಮಟಾದಲ್ಲಿ ಘೋಷಣೆಯಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಹಣ ಬಿಡುಗಡೆ ಮಾಡದಿದ್ದರೆ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಕಚೇರಿ ಮುಂದೆ ಆಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡುತ್ತೇನೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಜನರ ಕೂಗಿಗೆ ಉಸ್ತುವಾರಿ ಸಚಿವರು ಸ್ಪಂದಿಸಿ ಹಣ ಬಿಡುಗಡೆ ಮಾಡಿಸಬೇಕು ಎಂದು ಸಾಮಾಜಿಕ ಹೋರಾಟಗಾರ ಹಾಗೂ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ ಆಗ್ರಹಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಹಾಗೂ ಜಿಲ್ಲೆಯ ಯುವಕರಿಗೆ ಉದ್ಯೋಗ ಸೃಷ್ಟಿಸಬೇಕೆಂದು ಆಗ್ರಹಿಸಿ ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕರು, ಸಾಮಾಜಿಕ ಹೋರಾಟಗಾರರಾದ ಅನಂತಮೂರ್ತಿ ಹೆಗಡೆಯವರ ನೇತೃತ್ವದಲ್ಲಿ ಕುಮಟಾದಿಂದ ಭಟ್ಕಳದವರೆಗೆ ಉತ್ತರ ಕನ್ನಡ ಜಿಲ್ಲೆಯ ಜನರ ಸ್ವಾಭಿಮಾನದ ಪಾದಯಾತ್ರೆಯನ್ನ ಆರಂಭಿಸಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಘೋಷಣೆಯಾಗಿದ್ದ ಕುಮಟಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಕ್ಷಣ ಹಣ ಬಿಡುಗಡೆಗೆ ಆಗ್ರಹಿಸಿ 3 ದಿನಗಳ ಕಾಲ ನಡೆಯಲಿರುವ ಈ ಪಾದಯಾತ್ರೆಗೆ ಕುಮಟಾದ ಮಾಸ್ತಿಕಟ್ಟೆಯಲ್ಲಿ ಚಾಲನೆ ನೀಡಲಾಯಿತು. ಮೊದಲಿಗೆ ಶ್ರೀ ಮಹಾಸತಿ ದೇವರಿಗೆ ಪೂಜೆ ಸಲ್ಲಿಸಲಾಯಿತು. ಬಳಿಕ ಕುಮಟಾ ಹೊನ್ನಾವರ್ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿಯವರು ಪಾದಯಾತ್ರೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಅನಂತಮೂರ್ತಿ ಹೆಗಡೆಯವರು ನಮ್ಮ ಜಿಲ್ಲೆಯ ಜನರ ಸಂಕಷ್ಟಗಳನ್ನು ಅರಿತು ಶಿರಸಿಯಿಂದ ಇಲ್ಲಿಗೆ ಬಂದು ಆಸ್ಪತ್ರೆ ನಿರ್ಮಾಣಕ್ಕೆ ಆಗ್ರಹಿಸಿ ಪ್ರಾಮಾಣಿಕತೆಯಿಂದ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಅನಂತಮೂರ್ತಿಯವರ ಬೆಂಬಲಕ್ಕೆ ಸದಾ ನಾನಿರುತ್ತೇನೆ. ಜೊತೆಗೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದ ಮೇಲೆ ಒತ್ತಡ ತರುವ ಕಾರ್ಯವನ್ನು ಕೂಡ ನಾನು ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ಅನಂತಮೂರ್ತಿ ಹೆಗಡೆ ಅವರು ಪ್ರಾಮಾಣಿಕವಾಗಿ ಇವತ್ತು ಸಿರ್ಸಿಯಿಂದ ಬಂದು ಇಲ್ಲಿ ಏನು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಬಹಳಷ್ಟು ವರ್ಷಗಳಿಂದ ನಮ್ಮ ಅರ್ಜಿ ನಾಯಕರು ಪ್ರತಿಯೊಂದು ವಿಷಯದಲ್ಲಿ ಕುಮಟಾಕ್ಕೆ ಏನ್ ಬೇಕಲ್ಲ ಅದೆಲ್ಲ ವಿಷಯವನ್ನ ಅವರು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಶಿವಾನಂದ್ ಹೆಗಡೆ ಇದ್ದಾರೆ, ವಿನಾಯಕ್ ಭಟ್ ಇದ್ದಾರೆ, ಹೀಗೆ ಅನೇಕರು ಹಿರಿಯರು ಇವತ್ತಿಲ್ಲೆಲ್ಲ ಸೇರಿದಂಥವ್ರು ಎಲ್ಲರೂ ಇದ್ದಾರೆ. ಕುಮಟಾ ತಾಲೂಕಿನ ಇಂದ ಇಡೀ ನಮ್ಮ ಜಿಲ್ಲೆಯಿಂದ ವಿ.ಐ. ಹೆಗಡೆ, ಹೀಗೆ ಅನೇಕರು ಇದ್ದಾರೆ. ನಾವೆಲ್ಲರೂ ಪಕ್ಷಾತೀತವಾಗಿ ಹೋರಾಟವನ್ನ ಮಾಡಿ ಕುಮಟಾದಲ್ಲಿ ಒಂದು ಮೆಡಿಕಲ್ ಕಾಲೇಜು ಅಥವಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗ್ಲೇಬೇಕು ಎನ್ನುವಂಥದ್ರ ಬಗ್ಗೆ ನಾವೆಲ್ಲರೂ ಒತ್ತಾಯವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನ, ಮತ್ತೆ ಅನಂತಮೂರ್ತಿ ಹೆಗಡೆ ಅವರು ಅವ್ರು ಏನ್ ಹೇಳ್ತಾರ ಅವ್ರ ಜೊತೆಲಿ ನಾನು ಖಂಡಿತವಾಗಿ ಬರ್ತೇನೆ ಅನ್ನುವಂಥ ಮಾತನ್ನ, ಸರ್ಕಾರದ ಮೇಲೆ ಒತ್ತಡವನ್ನ ತರುವುದ್ರ ಬಗ್ಗೆ ಎಲ್ಲರೂ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡೋಣ. ಇದರಲ್ಲಿ ಶ್ರೀಮಂತರಿಗೆ ಸೀಕ್ ಬರ್ತದೆ, ಬಡವರಿಗೆ ಸೀಕ್ ಬರುದಿಲ್ಲ ಅನ್ನುವಂಥದ್ದಿಲ್ಲ. ಇಲ್ಲಿ ಎಲ್ಲರಿಗೂ ಸೀಕ್ ಬರ್ತದೆ. ಇವತ್ತು ಆರೋಗ್ಯ, ಈ ಆರೋಗ್ಯ ಅನ್ನುವಂಥದ್ದು ಏನಿದೆ ಅದು ಬಡವರಿಗೆ ಮಾತ್ರ ಬರ್ತದೆ ಅನ್ನುವಂಥದ್ದಿಲ್ಲ, ಶ್ರೀಮಂತರಿಗೂ ಇರುವಂಥದ್ದೇ. ಹೀಗಾಗಿ ಪ್ರತಿಯೊಬ್ಬರು ಇದರಲ್ಲಿ ಪಕ್ಷಾತೀತವಾಗಿ ಹೋರಾಟವನ್ನು ಮಾಡಿ ನಮ್ಮ ಒಂದು ಕರಾವಳಿಯಲ್ಲಿ ವಿಶೇಷವಾಗಿ ಕುಮಟಾ ಮಧ್ಯವರ್ತಿ ಸ್ಥಳ ಇದೆ, ಇಲ್ಲಿ ಅದರ ಬಗ್ಗೆ ಎಲ್ಲರೂ ಪ್ರಯತ್ನವನ್ನು ಮಾಡೋಣ.
ಈ ವೇಳೆ ಮಾತನಾಡಿದ ಅನಂತಮೂರ್ತಿ ಹೆಗಡೆ ಅವರು, ಜಿಲ್ಲೆಯ ಜನರ ಬಹುವರ್ಷಗಳ ಬೇಡಿಕೆಯಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಆಗ್ರಹಿಸಿ ಕುಮಟಾದಿಂದ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇಂದು ಕುಮಟಾದಿಂದ ಹೊನ್ನಾವರದವರೆಗೆ, ನಾಳೆ ಹೊನ್ನಾವರದಿಂದ ಮುರುಡೇಶ್ವರದವರೆಗೆ ಹಾಗೂ ನಾಡಿದ್ದು ಮುರುಡೇಶ್ವರದಿಂದ ಭಟ್ಕಳದ ಸಚಿವರ ಕಚೇರಿಯವರೆಗೆ ಪಾದಯಾತ್ರೆ ನಡೆಸಲಿದ್ದೇವೆ ಎನ್ನುತ್ತಾ ಪಾದಯಾತ್ರೆ ಉದ್ದೇಶದ ಕುರಿತಾಗಿ ಸಂಕ್ಷಿಪ್ತ ವಿವರಣೆ ನೀಡಿದರು.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜು ಮತ್ತು ಉದ್ಯೋಗ ಸೃಷ್ಟಿಗಾಗಿ ಇವತ್ತಿನಿಂದ 3 ದಿವಸಗಳ ಕಾಲ, ಇವತ್ತು ಕುಮಟಾದಿಂದ ಹೊನ್ನಾವರದವರೆಗೆ, ನಾಳೆ ಹೊನ್ನಾವರದಿಂದ ಭಟ್ಕಳದವರೆಗೆ, ಹೊನ್ನಾವರದಿಂದ ಮುರುಡೇಶ್ವರದವರೆಗೆ, ಮುರುಡೇಶ್ವರದಿಂದ ಭಟ್ಕಳದವರೆಗೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ನಾವು ಪಾದಯಾತ್ರೆಯನ್ನು ಮಾಡ್ತಾ ಇರುವಂಥ ಉದ್ದೇಶ ಏನು ಅಂತಂದ್ರೆ, ಪಾದಯಾತ್ರೆ ಉದ್ದೇಶ ಇಷ್ಟೇ. ಹಿಂದೆ ನಮ್ಮ ಹೋರಾಟಗಾರರಾದಂತಹ RG ನಾಯಕರವರು, ದಿನಕರ್ ಶೆಟ್ಟರವರು ಎಲ್ಲರೂ ಕೂಡ ಹೋರಾಟವನ್ನು ಮಾಡಿ ನಮ್ಮ ಕುಮಟಾ ಭಾಗಕ್ಕೆ ಒಂದು ಆಸ್ಪತ್ರೆ ಸ್ಯಾಂಕ್ಷನ್ ಮಾಡಿಸಿದ್ರು. ಎಲ್ಲ ಹೋರಾಟಗಾರರ ಒಂದು ಫಲವಾಗಿ, ಆ ಹೋರಾಟದ ಫಲವಾಗಿ. ಆದರೆ ಈ ಸರ್ಕಾರದಲ್ಲಿ ಆ ಆಸ್ಪತ್ರೆಗೆ ಹಣವನ್ನು ಕೊಡುವಂತಹ ಕೆಲಸ ಆಗ್ತಾ ಇಲ್ಲ. ಹಿಂದೆ ನಮ್ಮವರು ಮಾಡಿದಂಥ ಎಲ್ಲ ಹೋರಾಟವೂ ಕೂಡ ವ್ಯರ್ಥವಾಗಿಬಿಡ್ತದೆ. ಆದ್ದರಿಂದ ಈ 16ನೇ ತಾರೀಕಿನ ದಿವಸ ಬಜೆಟ್ ಅಧಿವೇಶನ ಇದೆ. ಸಿದ್ದರಾಮಯ್ಯನವರು ಮಂಡಿಸುವಂಥ ಬಜೆಟ್ ಅದು. ಆ ಬಜೆಟ್ನಲ್ಲಿ ಹಿಂದೆ ನಿಗದಿಯಾಗಿದ್ದಂತಹ ಆಸ್ಪತ್ರೆಗೆ ಹಣ ಬಿಡುಗಡೆ ಆಗಬೇಕು ತಕ್ಷಣ. ಇದು ಒಂದು ಉದ್ದೇಶ. ಎರಡನೇ ಉದ್ದೇಶ ಏನಂತಂದ್ರೆ, ನಮ್ಮ ಭಾಗದಲ್ಲಿ ಮೆಡಿಕಲ್ ಕಾಲೇಜ್ ಕೂಡ ಆಗಬೇಕು. ಎಲ್ಲಿ ಮೆಡಿಕಲ್ ಕಾಲೇಜ್ ಇರೋದಿಲ್ವೋ ಅಲ್ಲಿ ಆಸ್ಪತ್ರೆ ನಡೆಸೋದು ಬಹಳ ಕಷ್ಟ ಆಗ್ತದೆ. ಘಟ್ಟದ ಮೇಲೊಂದು, ಘಟ್ಟದ ಕೆಳಗಡೆ ಒಂದು, 2 ಆಸ್ಪತ್ರೆ ಬೇಕು ನಮಗೆ. ಮತ್ತೆ ಹಿಂದೆ ಸ್ಯಾಂಕ್ಷನ್ ಆಗಿದ್ದಂತಹ ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಬೇಕು. ಮತ್ತೆ ನಮ್ಮ ಭಾಗದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಉದ್ಯೋಗ ಸಮಸ್ಯೆ ಇದೆ. ಎಲ್ಲ ಕಡೆಯೂ ಕೂಡ ಸರಿಯಾದಂತಹ ಫ್ಯಾಕ್ಟ್ರಿಗಳಿಲ್ಲ, ಯುವಕರಿಗೆ ಉದ್ಯೋಗ ಇಲ್ಲ. ಎಷ್ಟೋ ಯುವಕರು 12,000 13,000 ರೂಪಾಯಿಗೋಸ್ಕರವಾಗಿ ಮುಂಬೈಗೆ, ಪೂನಾಕ್ಕೆ, ಗೋವಾಕ್ಕೆ, ಬೆಂಗಳೂರಿಗೆ ಹೋಗಿ ಕಷ್ಟಪಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರರು ಹಾಗೂ ನ್ಯಾಯವಾದಿಗಳಾದ ಆರ್ಜಿ ನಾಯ್ಕ್ ಅವರು ಮಾತನಾಡಿ, ಬೇಡದೇ ಇರುವ ಯೋಜನೆಗಳು ಸರ್ಕಾರದ ಮೂಲಕ ಉತ್ತರ ಕನ್ನಡ ಜಿಲ್ಲೆಗೆ ಬರುತ್ತಿದೆ. ಆದರೆ ಅತಿ ಅವಶ್ಯವಾದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣ ಮಾತ್ರ ಇದುವರೆಗೆ ಆಗಿಲ್ಲ. ಈ ನಿಟ್ಟಿನಲ್ಲಿ ಅನಂತಮೂರ್ತಿ ಹೆಗಡೆಯವರು ಕುಮಟಾದಿಂದ ಭಟ್ಕಳದವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಈ ಯಾತ್ರೆಗೆ ಎಲ್ಲರೂ ಸಹಕಾರ ನೀಡಿ ಹಾಗೂ ಪಾದಯಾತ್ರೆ ಯಶಸ್ವಿಯಾಗಲಿ ಎಂದು ಶುಭ ಹಾರೈಸಿದರು.
ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಬೇಡದೇ ಇರತಕ್ಕಂಥ ಎಲ್ಲ ಯೋಜನೆಗಳು ಕರ್ನಾಟಕ ಸರ್ಕಾರ ಮುಖಾಂತರ ಉತ್ತರ ಕನ್ನಡ ಜಿಲ್ಲೆ ಬರ್ತಾ ಇದೆ. ಯಾಕೆ ಉಳಿದ ಜಿಲ್ಲೆಯ ಎಲ್ಲ ನಮ್ಮ ಜನಪ್ರತಿನಿಧಿಗಳು ಕೂಡ ಅದನ್ನ ವಿರೋಧ ಮಾಡ್ತಾ ಇಲ್ವೇ? ಬಟ್ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಕಾರಣ ಏನಿದಕ್ಕೆ ಅಂತ ಹೇಳಿ ನಾವು ಏನಾದ್ರು ವಿಚಾರ ಮಾಡಿದ್ರೆ, ನಾನು ಆ ಸರ್ಕಾರ ಈ ಸರ್ಕಾರದ ಬಗ್ಗೆ ದೂಷಣೆ ಮಾಡ್ತಾ ಇಲ್ಲ. ನಾನು ಎಲ್ಲ ಬಂದಂತ ಸರ್ಕಾರ, ಸ್ವಾತಂತ್ರ್ಯ ನಂತರ ಬಂದಂತ ಎಲ್ಲ ಸರ್ಕಾರ ನಮ್ಮ ಜಿಲ್ಲೆಗೆ ಮಾಡಿದಷ್ಟು ಅನ್ಯಾಯವನ್ನು ಬಹುಶಃ ಯಾರೂ ಮಾಡಿರ್ಲಿಕ್ಕಿಲ್ಲ. ನೀವು ಕೈಗಾ ತಂದ್ರಿ, ಶರಾವತಿ ತಂದ್ರಿ, ನಾಗಸೇರಿ ತಂದ್ರಿ, ಕೊಡಸಳ್ಳಿ ತಂದ್ರಿ ಅಂದ್ರೆ ನಾವು ಉತ್ತರ ಕನ್ನಡ ಜಿಲ್ಲೆ ಜನ ತ್ಯಾಗ ಮಾಡಬೇಕು. ಅದ್ರ ಉಪಯೋಗವನ್ನ ನೀವು ಬೆಂಗಳೂರಿನ ರಾಜಧಾನಿಯಲ್ಲಿ ಕುಂತ್ಕೊಂಡು ನೀವು ಅನುಭವಿಸ್ಬೇಕು. ಇತರೆ ಜಿಲ್ಲೆ ಜನ ಅದರ ಲಾಭ ಪಡೆಯಬೇಕು, ನಾವು ಮಾತ್ರ ತ್ಯಾಗ ಮಾಡಬೇಕು. ಯಾವುದೇ ನೀವು ನಮ್ಮ ಪ್ರಜಾಪ್ರತಿನಿಧಿಗಳಾಗ್ಲಿ MLA ಕೇಳಿ ತ್ಯಾಗ ಮಾಡ್ಬೇಕ್ರಿ. ಯಾರ ಸಲ ತ್ಯಾಗ ಮಾಡಬೇಕು? ನಾವು ತ್ಯಾಗ ಮಾಡಿದಂತ 1% ಆದ್ರೂ ನಮ್ಗೆ ಏನಾದ್ರು ಲಾಭ ಕೊಟ್ಟಿದ್ದಾರೆ ಇಲ್ಲಿವರೆಗೆ? ನಾನು ಒಂದು ಮಾತನ್ನ ಈ ಪ್ರಸಂಗ ಹೇಳಬೇಕಾಗ್ತದೆ. ಸನ್ಮಾನ್ಯ ಯಾರ್ಯಾರವರು ಎಲೆಕ್ಟ್ರಿಸಿಟಿ ಮಿನಿಸ್ಟರ್ ಇದ್ದಾಗ ಮಾತ್ರ ಉತ್ತರ ಕನ್ನಡ ಜಿಲ್ಲೆಗೆ ಒಂದು ವಿನಾಯಿತಿಯನ್ನು ಕೊಟ್ಟಿದ್ರು. ಅದೇನು ರೋಡ್ ಸೆಟ್ಟಿಂಗ್ ಅನ್ನ ಮಾಡೋದು ಬೇಡ ಅಂತ ಹೇಳಿ. ಆನಂತರ ಬಂದಂತ ಯಾವುದೇ ಮಂತ್ರಿಗಳಾಗ್ಲಿ ಅಥವಾ
ಪಾದಯಾತ್ರೆಯಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಗಜು ಪೈ, ಶಿವಾನಂದ ಹೆಗಡೆ ಕಡತೋಕ ಸೇರಿದಂತೆ ಅನೇಕ ಗಣ್ಯರು, ವಿವಿಧ ಸಂಘಟನೆಗಳ ಪ್ರಮುಖರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯ ಸಾರ್ವಜನಿಕರು ಭಾಗವಹಿಸಿದ್ದರು. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.